ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು Asharvi Vlogಲ್ಲಿ ಉಂಟಲ್ಲ ಒಂದು ಕೇಕ್ ಮಾಡಿ ತೋರಿಸುವಂಥ. ತುಂಬ ದಿನದಿಂದ ಮಗಳು ಇದು ಮಾಡ್ತಾ ಇದ್ಲು. ಅವಳ ಬರ್ತಡೇಗೆ ಕೂಡ ನಾವು ಕೇಕ್ ಕಟ್ ಮಾಡಲಿಲ್ಲ. ಹಾಗಾಗಿ ಕೇಕ್ ತಂದು ಕೊಡಿ, ಕೇಕ್ ತಂದು ಕೊಡಿ ಅಂತ ಕೇಳ್ತಾ ಇದ್ಲು. ಇಲ್ಲಾಂದರೆ ಮನೇಲಾದರೂ ಮಾಡಿ ಕೊಡಮ್ಮ ಅಂತ ಕೇಳ್ತಾ ಇದ್ಲು. ಹಾಗೆ ನನಗೆ ಮಾಡಿಕೊಡುವ ಅಂತ ಅನಿಸಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಈ ಕೇಕ್. ಹೇಗೆ ಮಾಡಿದ್ದು ಸಿಂಪಲಾಗಿ ಅಂತ ಹೇಳ್ತಾ ಹೋಗ್ತೇನೆ. ನಾನಿಲ್ಲಿ ನೋಡಿ ಮೊದಲಿಗೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲೆನ ಇಟ್ಕೊಳ್ತಾ ಇದ್ದೇನೆ. ಇದು ನಮಗೆ ಬೇಯಿಸಲಿಕ್ಕೆ ಅಂದರೆ ಫ್ರೀ ಹೀಟ್ ಮಾಡಿಡಬೇಕು ಇದನ್ನು. ಒಂದು ಎಲ್ಲ ಕ್ವಾಂಟಿಟಿ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಮತ್ತು ಮಿಕ್ಸಿಂಗ್ ಆಗುವಾಗ ನೀವು ಈ ರೀತಿ ಇಟ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಇದು ಚೆನ್ನಾಗಿ ಬಿಸಿ ಆಗಬೇಕು. ಲಿಡ್ ಕ್ಲೋಸ್ ಮಾಡಿ ನಾನು ಇದನ್ನು ಇಟ್ಟಿರ್ತೇನೆ. ಹಾ ಈಗ ನಾನು ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೇನೆ. ಇಲ್ಲಿ ನೋಡಿ ನಾನು ಈ ಗ್ಲಾಸ್ ಏನು ತಗೊಂಡಿದ್ದೇನೆ, ಇದೇ ಗ್ಲಾಸ್ ಅಳತೆಯಲ್ಲಿ ನಾನೆಲ್ಲ ಮೆಜರ್ಮೆಂಟ್ ಹಾಕ್ತಾ ಇರೋದು. ಅಂದರೆ ನೀವು ಯಾವ ಕಪ್ಪು ಏನು ತಗೊಳ್ತೀರಿ, ತಟ್ಟೆ ಏನು ಬೇಕಾದರೂ ತಗೊಳ್ಳಿ, ಅದೇ ಅಳತೆಯಲ್ಲಿ ಒಂದೇ ರೀತಿ ಹಾಕಿ. ನಾನು ನೋಡಿ ಈ ಗ್ಲಾಸಲ್ಲಿ ಅರ್ಧ ಕಪ್ಪಷ್ಟು ಮೊದಲಿಗೆ ಅಂದರೆ ಈ ಅರ್ಧ ಗ್ಲಾಸಷ್ಟು ಮೊಸರನ್ನು ಹಾಕ್ಕೊಂಡಿದ್ದೇನೆ. ತುಂಬ ಹುಳಿ ಇರಲಿಲ್ಲ ಮೊಸರು, ಚಪ್ಪೆ ಇದೆ. ಆ ನಂತರ ಅರ್ಧ ಕಪ್ಪಷ್ಟು ಸನ್ಫ್ಲವರ್ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ರಿಫೈನ್ಡ್ ಆಯಿಲ್ ಏನಿದೆ ಅದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಅದಾದ ನಂತರ ನಾನು ಒಂದು ಗ್ಲಾಸಷ್ಟು ಸಕ್ಕರೆ ಪುಡಿಯನ್ನು ಇಲ್ಲಿ ಸೇರಿಸಿದ್ದೇನೆ. ಸಕ್ಕರೆ ಪುಡಿಯೇ ಆಗಬೇಕು ಅಂತ ಏನಿಲ್ಲ, ಮಾಮೂಲು ಸಕ್ಕರೆ ಕೂಡ ಆಗ್ತದೆ. ನನ್ನಲ್ಲಿ ಸಕ್ಕರೆ ಪುಡಿ ರೆಡಿ ಇತ್ತು, ಹಾಗೆ ನಾನು ಅದನ್ನು ಸೇರಿಸಿದ್ದು. ಅದನ್ನು ಸೇರಿಸಿದ ನಂತರ ಅಂದರೆ ಸಕ್ಕರೆ ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಣ್ಣೆ, ಮೊಸರು ಮತ್ತು ಸಕ್ಕರೆ ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಬೆರಿಬೇಕು. ನೋಡಿ ಯಾವ ರೀತಿ ಸ್ಮೂತಾಗಿ ಇದಾಗಿದೆ ಅಂತ ಈ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಇನ್ನೂ ಹೆಲ್ದಿಯಾಗಿ ಬೇಕು ಅಂದರೆ ಸಕ್ಕರೆ ಬದಲು ನೀವು ಬೆಲ್ಲ ಕೂಡ ಉಪಯೋಗಿಸ್ಬೋದು. ನೋಡಿ ನಾನೀಗ ಅದೇ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೇನೆ. ನಾನಿಲ್ಲಿ ಮೈದಾದಲ್ಲಿ ಮಾಡ್ತಾ ಇಲ್ಲ, ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇರೋದು. ಅದು ಕೂಡ ತುಂಬ ಹೆಲ್ದಿ ಅಲ್ವಾ, ಮೈದಾದಕ್ಕಿಂತ ಗೋಧಿ ಒಳ್ಳೆಯದು ಅಂತ ಗೋಧಿಯಲ್ಲಿ ಮಾಡ್ತಾ ಇದ್ದೇನೆ. ಇದರ ಬದಲು ನೀವು ಸಜ್ಜಿಗೆ ಇದೆಲ್ಲ ರವೆ, ಸಣ್ಣ ರವೆ, ಅದರಲ್ಲಿ ಕೂಡ ಮಾಡ್ಬೋದು. ಅದು ಕೂಡ ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಒಂದು ಸತಿ ಇದನ್ನು ನಾವು ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಎಣ್ಣೆ, ಮೊಸರು, ಸಕ್ಕರೆ ಹಾಕಿದ್ದೇವೆ, ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ತುಂಬ ಸಿಂಪಲಾಗಿ ಮಾಡಿದ್ದು. ನಿಮ್ಗೆ ಇನ್ನೂ ಇದನ್ನು ಗಾರ್ನಿಷ್ ಮಾಡಬೇಕಂದ್ರೆ ಏನೆಲ್ಲ ಹಾಕಬೇಕು ಅಂತ ನಾನು ಹೇಳ್ತಾ ಹೋಗ್ತೇನೆ. ನೋಡಿ ನಾನೀಗ ಅರ್ಧ ಗ್ಲಾಸಷ್ಟು ಹಾಲನ್ನು ತಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನು ಹಿಟ್ಟನ್ನು ಹದ ಮಾಡ್ತಾ ಇದ್ದೇನೆ. ಹಾಲು ನಮಗೆ ಇಲ್ಲಿ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ಒಂದು ಗ್ಲಾಸಷ್ಟು ಹಾಲು ಬೇಕು. ನಾನು ಮೊದಲಿಗೆ ಅರ್ಧ ಗ್ಲಾಸ್ ತಕ್ಕೊಂಡು ನೋಡುವ ಅಂತ ಹಾಕಿದ್ದು. ಹಿಟ್ಟು ದಪ್ಪ ಅನಿಸಿತ್ತು, ಹಾಗೆ ಇನ್ನೊಂದು ಅರ್ಧ ಗ್ಲಾಸು ಸೇರಿಸ್ತಾ ಹೋಗ್ತೇನೆ. ನೋಡಿ ಇವಾಗ ಅರ್ಧ ಗ್ಲಾಸನ್ನು ನಾನು ಹಾಕ್ತಾ ಇರೋದು ಮೊದಲಿಗೆ. ಎಲ್ಲ ಅರ್ಧ ಗ್ಲಾಸ್ ಹಾಕಿ ಆಯಿತು ನಾನು. ಅದೇ ರೀ ಅದಕ್ಕೆ ನೀವು ಒಂದು ಗ್ಲಾಸಷ್ಟು ಹಾಲನ್ನು ತೆಗೆದಿಟ್ಕೊಳ್ಳಿ ಮೊದಲೇ. ಒಂದು ಗ್ಲಾಸ್ ಹಾಲು, ಅರ್ಧ ಗ್ಲಾಸು ಎಣ್ಣೆ, ಅರ್ಧ ಗ್ಲಾಸು ಮೊಸರು, ಹಾಗೆ ಒಂದು ಗ್ಲಾಸಷ್ಟು ಸಕ್ಕರೆ, ಎರಡು ಗ್ಲಾಸಷ್ಟು ಗೋಧಿ ಹಿಟ್ಟು, ಇಷ್ಟೆಲ್ಲ ಹಾಕಿ ಬೆರೆಸ್ತಾ ಇದ್ದೇನೆ. ನೋಡಿ ನಾನೀಗ ಇನ್ನು ಅರ್ಧ ಗ್ಲಾಸ್ ತಕ್ಕೊಂಡಿದ್ದೆಲ್ಲ ಅದನ್ನು ಸೇರಿಸಿ ಇಲ್ಲಿ ಬ್ಯಾಟರ್ ರೆಡಿ ಮಾಡ್ತಾ ಇದ್ದೇನೆ. ಇದು ತುಂಬ ಗಟ್ಟಿ ಇರಬಾರ್ದು, ಹಾಗಂತ ತುಂಬ ತೆಳು ಕೂಡ ಆಗಬಾರ್ದು. ನೋಡಿ ಈ ರೀತಿ ಬರಬೇಕು. ಇನ್ನು ಇದಕ್ಕೆ ನಾವು ಒಂದು ಸೋಡಾ ಪುಡಿ ಎಲ್ಲ ಹಾಕ್ಕೊಳ್ಬೇಕು. ಅದಕ್ಕೆ ಒಂದು ಎರಡು ಚಮಚದಷ್ಟು ಹಾಲನ್ನು ಹಾಕಿ ಬಿಟ್ಟಿದ್ದೇನೆ. ನೋಡಿ, ನಾನೊಂದು ಕಾಲು ಚಮಚದಷ್ಟು ಸೋಡಾ ಪೌಡರ್ ಹಾಕ್ಕೊಂಡೆ, ಹಾಗೆ ಮುಕ್ಕಾಲು ಚಮಚದಷ್ಟು ಬೇಕಿಂಗ್ ಪೌಡರನ್ನ ಹಾಕ್ಕೊಂಡದ್ದು. ನಿಮಗೆ ಬೇಕಿಂಗ್ ಪೌಡರ್ ಅಂತ ಕೇಳಿದರೆ ಸಿಗ್ತದೆ, ತುಂಬ ಕಡಿಮೆ ರೇಟ್ ಅದಕ್ಕೆ, ಐವತ್ತು ಗ್ರಾಮ್ದೆಲ್ಲ ಪ್ಯಾಕೆಟ್ ಬರ್ತದೆ. ಅದನ್ನು ತಗೊಂಡು ನೀವು ಹಾಕ್ಕೊಳ್ಳಿ. ನೋಡಿ, ಈಗ ಆ ಉಳಿದಿರುವ ಹಾಲನ್ನು ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇವಾಗ ನಮಗೆ ಕೇಕ್ ಬ್ಯಾಟರ್ ರೆಡಿ ಆಯಿತು. ನೀವು ಜಾಸ್ತಿ ಬೇಕು ಅಂತ ಇದ್ದರೆ ಹಿಟ್ಟನ್ನು ಜಾಸ್ತಿ ಮಾಡ್ಕೊಳ್ಳಿ. ಅದೇ ರೀತಿ ಹಾಲು, ಎಣ್ಣೆ ಮತ್ತು ಮೊಸರು ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಸಕ್ಕರೆನೂ ಅಷ್ಟೇ, ನಿಮಗೆ ಸಕ್ಕರೆ ಇನ್ನೂ ಸ್ವಲ್ಪ ಸಿಹಿ, ಇದು ಹದಾ ಸಿಹಿ ಇತ್ತು, ಇನ್ನೂ ಸ್ವಲ್ಪ ಸಿಹಿ ಜಾಸ್ತಿ ಬೇಕಂದರೆ ಇನ್ನೊಂದು ಕಾಲು ಕಪ್ಪಷ್ಟು ಸೇರಿಸ್ಕೊಳ್ಬೋದು. ಈಗ ನಾನೇನು ಮಾಡಿದ್ದೇನೆ, ಏನು ಇಲ್ಲದೆ ಸಿಂಪಲ್ ಆಗೋದು ಬೇಡ ಅಂತ ಟೂಟಿ ಫ್ರೂಟಿ ಇತ್ತು, ಅದನ್ನು ಸ್ವಲ್ಪ ಅದಕ್ಕೆ ಗೋಧಿ ಹಿಟ್ಟಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇನ್ನೊಂದು ಬೌಲ್ ತಕ್ಕೊಂಡಿದ್ದೇನೆ. ನೋಡಿ, ಕೇಕ್ ಬ್ಯಾಟರ್ ಯಾನ್ ಏನಿದೆ ಅದನ್ನು ಇದು ಈ ಬೌಲಿಗೆ ನಾನು ಶಿಫ್ಟ್ ಮಾಡ್ತೇನೆ. ನಿಮ್ಮಲ್ಲಿ ಕೇಕ್ ಬೇಕ್ ಮಾಡುವಂತಹ ಪಾತ್ರೆ ಇದ್ದರೆ ಅದನ್ನೇ ಹಾಕ್ಕೊಳ್ಬೋದು. ಈ ಥರ ಪಾತ್ರೆ ದಪ್ಪದಾಗಿದ್ರೆ ತುಂಬ ಒಳ್ಳೆಯದು, ತುಂಬ ತೆಳ್ಳಗೆ ಸ್ಟೀಲ್ ಪಾತ್ರೆ ಎಲ್ಲ ತಕ್ಕೊಳ್ಬೇಡಿ. ಇದೇನಿಲ್ಲ ಅಂತಾದರೆ ದಪ್ಪ ತಳದ ಬಟ್ಲಿದ್ದರೆ ನೀವು ಬಟ್ಲಲ್ಲಿ ಕೂಡ ಮಾಡ್ಬೋದು. ಮೊದಲಿಗೆ ನಾನು ಆ ಬೌಲಿಗೆ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಒಂದು ಚಮಚದಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಈ ರೀತಿ ಸ್ಪ್ರಿಂಕಲ್ ಮಾಡಬೇಕು. ಅಂದರೆ ನಮಗೆ ಕೇಕ್ ಬೆಂದ ಮೇಲೆ ತಟ್ಟೆಗೆ ತೆಗಿಲಿಕ್ಕೆ ತುಂಬ ಈಸಿಯಾಗಿ ಆಗ್ತದೆ. ಇಲ್ಲಾಂದರೆ ನೀವು ಇದಿಡಬೇಕು, ಪೇಪರ್ ಅಂದರೆ ಬೇಕಿಂಗ್ ಪೇಪರ್ ಬರ್ತದಲ್ಲ, ಅದನ್ನು ಇಟ್ಕೊಳ್ಬೇಕು. ಅದಿಲ್ಲ ಅಂದರೆ ಈ ರೀತಿ ಮಾಡ್ಬೋದು ಅಂತ. ನೋಡಿ, ನಾನೀಗ ಏನು ಟೂಟಿ ಫ್ರೂಟಿನ ಮಿಕ್ಸ್ ಮಾಡಿಟ್ಟಿದ್ದೆ, ಅದನ್ನು ಈ ಕೇಕ್ ಬ್ಯಾಟರಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಮಿಕ್ಸ್ ಮಾಡಿದ ನಂತರ ಇದನ್ನು ಇನ್ನೊಂದು ಬೌಲಿಗೆ ಶಿಫ್ಟ್ ಮಾಡ್ತಿದ್ದೇನೆ. ಅದೇ ಗೋಧಿ ಹಿಟ್ಟು ಸ್ಪ್ರಿಂಕಲ್ ಮಾಡಿಟ್ಟಿದ್ದೆಲ್ಲ ಅದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಇದು ಏನಂದರೆ ತುಂಬ ಆಗ್ಬೋದು ಅಂತ ನೆನೆಸಿದ್ದು, ಇದು ಸ್ವಲ್ಪ ಆಗಿದೆ. ನನಗೆ ಮಾಡಿದ ದಿನವೇ ಖಾಲಿಯಾಗಿ ಕೂಡ ಆಗಿದೆ, ಅಷ್ಟು ಇಷ್ಟ ಮಗಳಿಗೆ. ನೋಡಿ, ನಾನು ಉಳಿದಿರುವ ಟೂಟಿ ಫ್ರೂಟನ್ನು ಮೇಲೆ ಗಾರ್ನಿಷಿಗೆ ಹಾಕ್ತಾ ಇದ್ದೇನೆ. ಇನ್ನೊಂದು ಮರ್ತೋಗಿದೆ ನನಗೆ ಮಿಕ್ಸ್ ಮಾಡುವಾಗ, ವೆನಿಲಾ ಎಸೆನ್ಸ್ ಇತ್ತು, ಬಟ್ ನನಗೆ ಮರ್ತೋಯಿತು. ವೆನಿಲಾ ಎಸೆನ್ಸ್ ಅಥವಾ ಏನಾದರೂ ನಿಮಗೆ ಪರಿಮಳ ಬೇಕು ಎಸೆನ್ಸ್ ಇದೆ ಅಂದರೆ ಹಾಕ್ಕೊಳ್ಳಿ, ಅದು ಕೂಡ ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ನಾನಿಲ್ಲಿ ಏನು ಹಾಕಲಿಲ್ಲ. ವೆನಿಲಾ ಎಸೆನ್ಸ್ ಇದ್ದರೆ ಒಂದು ಕಾಲು ಟೀ ಸ್ಪೂನ್ ಕಾಲು ಸ್ಪೂನಷ್ಟು ಬೆರೆಸ್ಕೊಳ್ಳಿ, ಚೆನ್ನಾಗಿರ್ತದೆ ಬ್ಯಾಟರ್ ಮಿಕ್ಸ್ ಮಾಡುವಾಗ. ಈಗ ನೋಡಿ, ನಾವೇನು ಮೊದಲೇ ಬಾಣಲೆಯನ್ನು ಬಿಸಿ ಮಾಡಿಡ್ಲಿಕ್ಕೆ ಇಟ್ಟಿದ್ದೇವಲ್ಲ, ಅದಕ್ಕೆ ಒಂದು ಸ್ಟ್ಯಾಂಡನ್ನು ಇಟ್ಟು ನಾನು ಅದರೊಳಗಡೆ ಈ ಕುಕ್ ಏನು ಕ್ಯಾ ಕೇಕನ್ನು ಹಾಕಿಟ್ಟಿದ್ದೇನೆ ಬೌಲಲ್ಲಿ, ಅದನ್ನು ಮುಚ್ಚಿಟ್ಟಿದ್ದೇನೆ. ಅದನ್ನು ಹಾಕಿ ಈ ರೀತಿ ಲಿಡ್ ಕ್ಲೋಸ್ ಮಾಡಿ ಒಂದು ಮೂವತ್ತೈದರಿಂದ ನಲವತ್ತು ನಿಮಿಷ ತನಕ ನೀವು ಬೇಯಿಸ್ಕೊಳ್ಬೇಕು. ಇವಾಗ ನೋಡಿ, ಒಂದು ಮೂವತ್ತರಿಂದ ಮೂವತ್ತೈದರಿಂದ ನಲವತ್ತು ನಿಮಿಷ ಆಗಿದೆ. ನಿಮಗೆ ಗೊತ್ತಾಗ್ತದೆ ಯಾವ ರೀತಿ ಬೆಂದಿದೆ ಅಂತ.
ಒಂದು ಕಡ್ಡಿ, ಈ ಥರ ಕಡ್ಡಿ ಏನಾದರೂ ತಕ್ಕೊಂಡು ನೀವು ಚುಚ್ಚಿ ನೋಡಬೇಕು. ತುಂಬ ಅಂಟಂಟಾಗಿದ್ದರೆ ಬೇಯಲಿಲ್ಲ ಅಂತ. ಇದು ನೋಡಿ ಏನು ಅಂಟಲಿಲ್ಲ, ಹಾಗಾಗಿ ಇದು ತುಂಬ ಚೆನ್ನಾಗಿ ಬೆಂದಿದೆ. ನಿಮಗೆ ಈ ಥರ ಕಡ್ಡಿ ಇಲ್ಲ ಅಂದರೆ ಒಂದು ಸ್ಪೂನನ್ನು ಕೂಡ ನೀವು ಬಳಸ್ಕೊಳ್ಬೋದು, ಸ್ಪೂನನ್ನು ಕೂಡ ಚುಚ್ಚಿ ನೋಡ್ಬೋದು. ನೋಡಿ, ಇವಾಗ ನಮಗೆ ರುಚಿಯಾದ ಕೇಕ್ ರೆಡಿಯಾಗಿದೆ. ಇದನ್ನು ತುಂಬ ಬಿಸಿ ಇದೆ, ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೇನೆ. ಕೂಡಲೇ ಮುಟ್ಲಿಕ್ಕೆಲ್ಲ ಹೋಗಬೇಡಿ, ತುಂಬ ಬಿಸಿ ಇರ್ತದೆ. ಇವಾಗ ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ ನಂತರ ನಾನು ಇದನ್ನು ತೆಗಿತೇನೆ, ನಿಮಗೆ ತೋರಿಸ್ತೇನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಈಸಿಯಾಗಿ ಇದು ಬರ್ತದೆ ತೆಗಿಲಿಕ್ಕೆ. ನೋಡಿ, ನಾನು ಇಷ್ಟೇ ಇದನ್ನು ಟ್ಯಾಪ್ ಮಾಡಿದ್ದು, ಟಪ್ ಟಪ್ ಅಂತ ಕೂಡಲೇ ಅದು ಬಿದ್ದಿದೆ. ನೋಡಿ, ತೋರಿಸ್ತಾ ಇದ್ದೇನೆಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಏನು ಹಾಕಲಿಲ್ಲ ಅಂದರೆ ನಿಮ್ಗೆ ಈ ರೀತಿ ಇರ್ತದೆ. ಟೂಟಿ ಫ್ರೂಟಿ ಹಾಕಿರೋದ್ರಿಂದ ಒಳಗಡೆ ನಿಮಗೆ ತಿನ್ನುವಾಗ ಮಧ್ಯೆ ಮಧ್ಯೆ ಅದು ಸಿಕ್ಕುವಾಗ ಚೆನ್ನಾಗಿರ್ತದೆ. ಇದರ ಜೊತೆ ನೀವು ಗೋಡಂಬಿ, ಬಾದಾಮಿ ಎಲ್ಲ ಹಾಕ್ಕೊಳ್ಬೋದು, ಒಣ ದ್ರಾಕ್ಷಿ ಎಲ್ಲ, ಅದು ಕೂಡ ಟೇಸ್ಟ್ ಚೆನ್ನಾಗಿರ್ತದೆ. ಇದನ್ನು ನಾನೀಗ ನೋಡಿ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ನಿಮ್ಮಲ್ಲಿ ಸೋಡಾ ಪುಡಿ ಅದೆಲ್ಲ ಏನಿಲ್ಲ ಅಂದರೆ ನೀವು ಈನೋ ಪೌಡರ್ ಇರುತ್ತಲ್ಲ, ಫ್ರೂಟ್ ಸಾಲ್ಟ್, ಅದನ್ನು ಸೇರಿಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಾಗಿದೆ, ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ಇದಕ್ಕೆ ನಾನು ಏನಾದ್ರು ಎಸೆನ್ಸ್ ಹಾಕ್ತಿದ್ರೆ ಪರಿಮಳದ್ದು ಇನ್ನೂ ಪರಿಮಳ ಚೆನ್ನಾಗಿರ್ತಿತ್ತು. ನೀವು ಅದಕ್ಕೆ ಇದ್ದರೆ ಸೇರಿಸ್ಕೊಳ್ಳಿ. ಹೀಗೆ ನೀವು ಸಹ ಮನೆಯಲ್ಲಿ ರುಚಿಯಾದ ಕೇಕನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ. ಅಪರೂಪಕ್ಕೆ ನಾವು ಹೊರಗಡೆಯಿಂದ ತರೋದು ಬಿಟ್ಟು ಮನೆಯಲ್ಲಿ ಹೀಗೆ ಮಾಡಿದಾಗ ಮಕ್ಕಳಿಗೂ ಕೂಡ ಖುಷಿಯಾಗ್ತದೆ. ನೋಡಿ, ನಾನು ಒಂದು ಪೀಸ್ ಮಾಡಿದ್ದೆಲ್ಲ ನನಗೇನೆ ತಡಿಲಿಕ್ಕಾಗಲಿಲ್ಲ, ತಿನ್ನುವ ಅಂತ ಆಯಿತು. ಮಗಳು ಬರುವಾಗ ಹಾಗೇನೆ ಇಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ವೀಡಿಯೋ ಮಾಡುವಾಗ ಅವಳು ಡಿಸ್ಟರ್ಬ್ ಮಾಡಿದರೆ ಅಂತೇಳಿ ಫಸ್ಟಿಗೇನೆ ವೀಡಿಯೋ ಮಾಡಿ ಕಟ್ ಮಾಡಿದ್ನಾ. ಕಟ್ ಮಾಡಿದ ನಂತರ ಮನಸ್ಸು ಕೇಳಲಿಲ್ಲ, ತಿನ್ನುವ ಅಂತ ಆಯಿತು. ಹಾಗೆ ಅವಳು ಬರುವಾಗ ಅದನ್ನು ಅದೇ ರೀತಿ ಮುಚ್ಚಿಟ್ಟಿದ್ದೆ. ಸ್ಕೂಲಿಂದ ಬಂದ ತಕ್ಷಣ ನೋಡಿ ಅವಳು ನೋಡ್ತಾ ಇದ್ದಾಳೆ, ಬಿಸಿ ಇದೆ ಅಂತ ಹೇಳ್ತಾ ಇದ್ದಾಳೆ. ಬಂದ ತಕ್ಷಣವೇ ಹೋಗಿದ್ದಾಳೆ, ಹ್ಯಾಂಡ್ ವಾಶ್ ಕೂಡ ಮಾಡಿರಲಿಲ್ಲ.
ಕಟ್ಟು ಮಾಡಿ ಆತ ಕೈ ತೊಳೆದಿದ್ದಿಲ್ಲೆಲ್ಲ ಹೆಂಗಿದ್ದು ನೋಡ್ಲೆ.
ಹಾಗೆ ಕೈ ತೊಳ್ಕೊಂಡು ಬಾ ಅಂತ ಹೇಳಿದೆ. ನಂತರ ತುಂಬ ಖುಷಿ ಆಯಿತು ಅವಳಿಗೆ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ಅಥವಾ ವ್ಲಾಗ್ ಏನಾದರೂ ಇದ್ದರೆ ನಿಮಗೆ ಮೊದಲೇ ನೋಟಿಫಿಕೇಷನ್ ಬರ್ತದೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಸಿಯಾದ ಕೇಕನ್ನು ನೀವು ಕೂಡ ತಯಾರು ಮಾಡಿ ಮನೆಯಲ್ಲಿ. ನೋಡಿ, ಇನ್ನೊಂದು ಪೀಸನ್ನು ಕಟ್ ಮಾಡ್ತಾ ಇದ್ದಾಳೆ. Thank you for watching.